ಇಲ್ಲ ನನಗೆ ಮೊನ್ನೆಯಿಂದ ತುಂಬ ಖುಷಿ ಯಾಕೆಂದ್ರೆ ಒಂದು ಕ್ಯೂರಿಯಾಸಿಟಿ ಇತ್ತು ಅಂದ್ರೆ ಯಾವುದು ಮಿಡಿಲ್ ಕ್ಲಾಸ್ ಸಿನಿಮಾನೇ ನಾನು ಕ್ಲಾಸ್ ಹುಡುಗಾಗಿ ನೋಡಿದರೆ ಅದನ್ನು ಮೀರಿದ ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಕೂಡ ಹೌದು ಒಂದು ಸೀರಿಯಸ್ ಸಿನಿಮಾ ಒಂದು ಹೊಸ ಥರದ ಫಾರ್ಮೆಂಟ್ ಹೊಸ ಥರದ ರೈಟಿಂಗು ನನಗೆ ರೈಟಿಂಗ್ ಅಂತೂ ತುಂಬ ಇಷ್ಟ ಆಗಿತ್ತು ಸೊ ಇದು ಹೆಂಗೆ ತಟ್ಟುತ್ತೆ ಅಂತ ಒಂದು ತಿರು ನನಗೆ ತುಂಬ ಇತ್ತು ಅದು ಮೊನ್ನೆ ಪ್ರೀಮಿಯರಲ್ಲಿ ನಮ್ಮ ಚಿತ್ರರಂಗದವರು ನಮ್ಮ ಕಿರುಕಿರೆ ಸ್ಟಾರ್ಸು ಎಲ್ಲ ನೋಡಿದಾಗ ಐ ವಾಸ್ ಹ್ಯಾಪಿ ಅವ್ರ ರಿಯಾಕ್ಷನ್ ಎಲ್ಲ ನೋಡಿ ಅದಾದಮೇಲೆ ನನಗೆ ಕಾಮನ್ ಆಡಿಯನ್ಸ್ ರಿಯಾಕ್ಷನ್ ನೋಡಬೇಕು ಹಂಗ ಮೈಸೂರಲ್ಲಿ ಡಿ ಆರ್ ಸಿ ನಾಲ್ಕು ಹೌಸ್ಫುಲ್ ಆಗಿದ್ದು ಎಲ್ಲದೂ ನಮ್ಮ ಏನು ಪ್ರೇಕ್ಷಕರು ಸೊ ಅಲ್ಲಿ ಕೂಡ ಪ್ರತಿ ಸ್ಕ್ರೀನಲ್ಲೂ ಹೋಗಿ ನನ್ನ ಪಡಿ ನನ್ನ ಸೈಡಲ್ಲಿ ನಿಂತ್ಕೊಂಡು ಈಗ ಕ್ಲೈಮ್ಯಾಕ್ಸ್ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಒಂದು ಕುತೂಹಲ ಅವನು ಅಷ್ಟೊತ್ತು ಒಬ್ಬ ಪ್ರೇಕ್ಷಕ ಇನ್ವಾಲ್ವ್ ಆಗಿದ್ದಾನೆ ಅಂದರೆ ಮಾತ್ರ ಆ ಥರದೊಂದು ರಿಯಾಕ್ಷನ್ ಸಿಗೋಕ್ಕೆ ಸಾಧ್ಯ ಅವರು ಕೂಗಕ್ಕೆ ಶುರು ಮಾಡಿದ್ರಲ್ಲ ಅಲ್ಲಿ ನನಗೆ ತುಂಬ ಖುಷಿ ಆಯಿತು ಅಂದರೆ ಒಂದು ಬೇರೆ ಥರದ ಸಿನಿಮಾನು ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಎಂಜಾಯ್ ಮಾಡಿದ್ದಾರೆ ಅಂತ ಅದಾದಮೇಲೆ ಇನ್ನೊಂದಿಷ್ಟು ಜನ ಇಲ್ಲಿ ನಮ್ಮ ನಾಳೆ ನಿನ್ನೆ ಒರಾಯನ್ ಮಾಲ್ ಫುಲ್ ಇತ್ತು ನಾವು ಮೈಸೂರಲ್ಲಿದ್ದು ಡೊರಾಯನ್ ಮಾಲ್ ಫುಲ್ ಇತ್ತು ಗಣಪುರ ರೋಡ್ ಫೋರಮ್ ಫುಲ್ ಇತ್ತು ಸೊ ಅಲ್ಲಿ ನೋಡಿದ ಒಂದಿಷ್ಟು ನನ್ನ ನಾನು ಗೊತ್ತಿರೋರೆಲ್ಲ ಕಾಲ್ ಮಾಡೋದು ತುಂಬ ಚೆನ್ನಾಗಿ ಆಡಿಯನ್ಸ್ ಎಂಜಾಯ್ ಮಾಡ್ತೀರಾ ಒಬ್ರಂತೂ ನಾನು ಯು ಎಸ್ ಎಲ್ಲಿರೋ ನನ್ನ ಕಸಿನ್ಸ್ಗೆಲ್ಲ ಫೋನ್ ಮಾಡಿ ಇಳಿದೀನಿ ಸಿನಿಮಾ ಬಂದಾಗ ಮಿಸ್ ಮಾಡಿಬಿಟ್ಟು ದಯವಿಟ್ಟು ನೋಡಿ ಅಂತ ಅಂತ ಆಮೇಲೆ ಅವ್ರು ಮತ್ತೆ ಬೆಳಗ್ಗೆ ಮೆಸೇಜ್ ಹಾಕಿದ್ದಾರೆ ನನ್ನ ತಾಯಿ ಎಲ್ಲರೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ನನಗದು ಅದೊಂದು ಹೋಗಿ ಕೊಡುತ್ತಲ್ವ ಓಕೆ ಈ ಥರದ್ದು ಸಿನಿಮಾ ಅಂದರೆ ಒಂದು ಒಂದು ಡೀಸೆಂಟ್ ಸಿನಿಮಾ ಒಂದು ಫ್ಯಾಮಿಲಿಗೆ ಅಂತಲೇ ಇದರಲ್ಲಿ ನನ್ನ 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 ಬಾಯಿಂದ ಒಂದು ಒಂದು ಕೆಟ್ಟ ಮಾತು ಒಂದು ಒಂದು ಇದನ್ನು ಬಯಸಿಲ್ಲ ಅಥವಾ ಎಷ್ಟೇ ಎಷ್ಟೇ ಕಷ್ಟಕ್ಕೆ ಕಳ್ಳಿದ್ರೂ ಒಂದು ಕಡೆನೂ ಬೇರೆ ಒಂದು ರಿಯಾಕ್ಷನ್ ಬರೋದೇ ಇಲ್ಲ ತುಂಬ ತಟಸ್ಥವಾಗಿ ಎಲ್ಲ ಸಮಸ್ಯೆಗಳಿಗೂ ಎಲ್ಲ ಕಾನ್ಫ್ಲಿಕ್ಟ್ಸ್ಗಳಿಗೂ ಕೋಟಿಯಾಗಿ ಕೋಟಿಯಾಗಿ ಕೋಟಿಯಾಗಿಯೇ ಬಿಹೇವ್ ಮಾಡ್ಕೊಂಡು ಹೋಗಿದ್ದೀನಿ ಕೊನೆಗೆ ಕೋಟಿಯಾಗಿನೇ ಸಿನಿಮಾ ಮುಗಿಯುತ್ತೆ ಅದು ಅವ್ರಿಗೆ ಅಷ್ಟು ಚೆನ್ನಾಗಿ ಇದೆಯಲ್ಲ ಅದು ನನಗೆ ತುಂಬ ಖುಷಿ ಅದಕ್ಕೆ ನಾನು ತುಂಬ ಖುಷಿಯಿಂದ ಫ್ಯಾಮಿಲಿ ಪ್ರೇಕ್ಷಕರನ್ನು ಇನ್ವೈಟ್ ಮಾಡ್ತೀವಿ ನೀವು ನಿಮ್ಮ ತಂದೆ ತಾಯಿ ಎಲ್ಲರನ್ನು ಕರ್ಕೊಂಡು ಹೋಗಿ ಕುಟುಂಬ ಸಮೇತರಾಗಿ ಹೋಗಿ ನಿಮ್ಗೊಂದು ಒಳ್ಳೆ ಕನ್ನಡ ಸಿನಿಮಾ ನಾವು ನಿಮ್ಮ ಮುಂದೆ ತಂದಿಟ್ಟಿದ್ದೀವಿ ಖಂಡಿತ ತುಂಬ ಇಷ್ಟಪಡ್ತೀರಾ ತುಂಬ ಇಷ್ಟಪಡ್ತೀರಾ ಇಲ್ಲ ಅಂದರೆ ನೋಡಿ ನಿಮಗೆ ನೋಡಿರೋರನ್ನ ಕೇಳಿಕೊಂಡು ಹೋಗಿ ಫ್ಯಾಮಿಲಿ ಕರ್ಕೊಂಡು ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಹೇಳಬೇಕು ತುಂಬಾ ಥ್ಯಾಂಕ್ಸ್ ಹೇಳಬೇಕು ಯಾಕೆಂದ್ರೆ ಅವ್ರ ಸ್ಟೇಚರ್ ಇರುವಂತ ಅವ್ರೊಬ್ಬರು ಸೂಪರ್ ಸ್ಟಾರ್ ಅವರು ಇದನ್ನ ಮಾಡೋ ಅವಶ್ಯಕತೆ ಏನಿಲ್ಲ ಒಂದ್ಸರಿ ಯೋಚನೆ ಮಾಡ್ಬೇಕು ಆ್ಯಕ್ಚುಲಿ ಇದನ್ನ ಮಾಡ್ಬೇಕಾ ಏನು ಅಂತ ಬಟ್ ಏಯ್ ಒಂದೊಳ್ಳೆ ಕಥೆ ಒಳ್ಳೆ ಸಿನಿಮಾ ಒಂದೊಳ್ಳೆ ಟೀಮು ಆಮೇಲೆ ನಮ್ಮೇಲಿನ ಪ್ರೀತಿ ಬಂದು ಅದನ್ನ ಎಷ್ಟು ಚೆನ್ನಾಗಿ ಹೋಗಿದ್ದಾರೆ ನನಗೆ ಪ್ರತಿ ಸರಿ ಆ ದೃಶ್ಯ ನೋಡಿದಾಗೆಲ್ಲ ನಾನು ಆ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದೀನಿ ಸೊ ಅಷ್ಟು ಚೆನ್ನಾಗಿ ಅಂಡ್ ಕೋಟಿ ಅವ್ನು ಇಡೀ ಜೀವನ ಯಾಕಂ ಬಿಹೇವ್ ಮಾಡ್ತಾನೆ ಇದೆ ಅನ್ನೋದಕ್ಕೆ ಆ ದೃಶ್ಯನೇ ಸೋಲ್ ಸೋಲ್ ಆಫ್ ದ ಫಿಲ್ಮ್ ಇಸ್ ವಿಜಯ್ ಸರ್ ಮಾಡಿರುವಂಥ ದೃಶ್ಯ ಹಾಗಾಗಿ ನನ್ಗೆ ಅದನ್ನು ಅವ್ರು ಮಾಡಿರೋದು ಬಹಳ ಅಂದರೆ ಬಹಳ ಖುಷಿ ಅದಕ್ಕೆ ನಮ್ಮ ಇಡೀ ಟೀಮು ತುಂಬುರದೇನೋ ಧನ್ಯವಾದಗಳನ್ನ ತಿಳಿಸ್ತೀವಿ ಆ್ಯಂಡ್ ಥಿಯೇಟ್ರಲ್ಲಿ ಅದೊಂದು ಸರ್ಪ್ರೈಸ್ ವರ್ಕ್ ಆಗಿರೋದಿಲ್ಲ ಅದಕ್ಕೆ ಎಷ್ಟು ದಿನ ನಾವು ಹೇಳು ಇರಲಿಲ್ಲ ಅವ್ರು ಬಂದಾಗ ಒಂದು ಕೂಗಿದೆಯಲ್ಲ ಅದು ತುಂಬ ಖುಷಿ ಕೊಡುತ್ತೆ ಬಾಕಿ ಎಲ್ಲ ಇನ್ನೂ ಚುಕ್ತ ಆಗೋದಿದೆ ಅಲ್ಲಿ ಬಾಕಿಯಲ್ಲಿ ಅಲ್ಲಿ ಕರೆಕ್ಟಾಗಿ ಲೆಕ್ಕ ಹಾಕಿರೋರಿಗೆ ಗೊತ್ತಾಗುತ್ತೆ ಒಬ್ರು ಮೈಸೂರಲ್ಲಿ ಒಬ್ರು ಒಂದು ಪ್ರಶ್ನೆ ಕೇಳಿದ್ರು ಕೋಟಿ ಕ್ಯಾಬು ಅಂತ ಅದು ಇನ್ನು ಕ್ಲಾರಿಟಿ ಇಲ್ಲ ಬರೀ ನೇಮ್ ಬೋರ್ಡ್ ನೋಡಿದಾನೆ ಅದಿನ್ನು ಯಾರು ಅನ್ನೋ ಒಂದು ಕ್ಲಾರಿಟಿ ಇಲ್ಲ ಸೊ ಹಂಗಾಗಿ ಅದನ್ನ ಹಂಗೆ ಬಿಟ್ಟಿದೆ ಮೋಸ್ಟ್ಲಿ ನೋಡೋಣ ಇದೆಲ್ಲ ಸಖತ್ತಾಗಿ ಆಗಲಿ ಆಗ್ಲಿ ಮತ್ತೆ ಮುಂದುವರಿಸಿ ಮತ್ತೆ ಲೆಕ್ಕ ಚುಕ್ತ ಮಾಡೋಣ ರೈಟಿಂಗಿಗೆ ಸ್ವಲ್ಪ ಸಂದಿರುವಂತಹ ಬೆಲೆ ಅದು ಅಂದ್ರೆ ಸಿನಿಮಾದ ಕ್ಲೈಮ್ಯಾಕ್ಸ್ ಆದ್ಮೇಲೆ ಮತ್ತೆ ಕೂರಿಸ್ಕೊಂಡು ಅಂದ್ರೆ ಒಂದು ಕತೆ ಕಂಪ್ಲೀಟ್ ಆಗ್ಬೇಕಲ್ಲ ನಾವು ಯಾರಿಗೆ ಒಂದು ಕತೆ ಹೇಳ್ತಿದೀವಿ ಅಂದ್ರೂ ಪ್ರೇಕ್ಷಕರ ಕುತ್ಕೊಂಡು ಆ ಕತೆ ಕೇಳ್ತಿದ್ದಾರೆ ಅಂದ್ರೂ ಕಂಪ್ಲೀಟ್ ಆಗ್ಲಿ ಅಂತಾನೆ ಅವರು ಕಾಯ್ತಾರೆ ಅವ್ರ ತಲೆಲ್ಲೂ ಪ್ರಶ್ನೆ ಓಡ್ತಿರುತ್ತಲ್ವ ನನ್ನ ನನ್ಗೆ ಅದೇ ನಿನ್ನೆ ಪ್ರಶ್ನೆ ಬಂತು ಅದು ಕ್ಯಾಬ್ ಏನಾಯ್ತು ಇದೇನಾಯ್ತು ಅದು ಕೊನೆಯಲ್ಲಿ ಬರೋದು ನೀವೇನ ಇನ್ನೊಂದು ಮತ್ತೊಂದು ಸಾವಿರ ಪ್ರಶ್ನೆ ಬರುತ್ತೆ ಸಿನಿಮಾ ನೋಡಿದ್ಮೇಲೆ ಸೊ ಅದು ಒಂದು ರೌಂಡ್ ಮತ್ತೆ ಪ್ರೇಕ್ಷಕರೆಲ್ಲ ನೋಡಿ ಮತ್ತೆ ಡಿಸ್ಕಸ್ ಮಾಡಿ ಅಲ್ಲ ಖಂಡಿತ ಕತೆ ಹೆಂಗ್ ಬೇಕಾದ್ರೂ ಮುಂದುವರಿಸಬಹುದು ಮತ್ತೆ ಅಲ್ವಾ ಅಂದ್ರೆ ಸಿನಿಮಾದಲ್ಲಿ ಆ ಥರದ್ದು ನನ್ನ ನಿನ್ನೆ ಅದೇ ಯೋಚನೆ ಮಾಡ್ತಿರೋದು ಪ್ರತಿಯೊಬ್ರು ಒಂದೊಂದು ದೃಶ್ಯದ ಬಗ್ಗೆ ಮಾತಾಡ್ತಾನೇ ಇದೆ ಮಾತಾಡ್ತಾನೇ ಇದೆ ಅಂಡ್ ನನಗೆ ಇರಲಿ ಅಥವಾ ಎಸ್ಪೆಷಲಿ ಆ ಹತ್ರ ಪತ್ರ ಕೇಳಕ್ಕೆ ಹೋದಾಗ ಎಲ್ಲ ಅಂದರೆ ಸ್ಪೆಷಲ್ ಮೆನ್ಷನ್ ಮಾಡ್ತಿದ್ದಾರೆ ಎಷ್ಟೊಂದು ದೃಶ್ಯಗಳ ಬಗ್ಗೆ ಸೊ ದಟ್ಸ್ ಎ ವೆರಿ ಗುಡ್ ಹೋಪ್ ಯಾರೇ ಸಿನಿಮಾಗ ಬಂದ್ರೂ ಅವ್ರಿಗೆ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಸಾಕಷ್ಟು ವಿಷಯಗಳು ಜೊತೆಗೆ ತಪ್ಪು ಮಾಡಿದಾಗ ಮತ್ತು ಇನ್ನೊಬ್ಬರು ಇದ್ದಾಗ ಹೊಡೆಸ್ಕೋಬೇಕು ಅನ್ನೋದು ದೊಡ್ಡ ಸೈದ್ಧಾಂತಿಕ ಸತ್ಯ ಆಗುತ್ತೆ ನನಗೆ ಈ ನನಗೆ ಈ ಕಥೆ ಒಪ್ಕೊಳ್ಳೋಕ್ಕೆ ಕಾರಣವೇ ಸಿನಿಮಾದಲ್ಲಿ ಬರುವಂಥ ವಿಜಿ ಸರ್ ಇರೋ ಸೀನ್ ಯಾಕೆಂದರೆ ಅದು ಕೋಟಿಯ ಕ್ಯಾರೆಕ್ಟರ್ನ ಡಿಫೈನ್ ಮಾಡೋದೇ ಅದು ಅವನಷ್ಟು ಯಾಕೆ ಒದೇ ತಿಂತಾನೆ ಅವನು ಯಾಕೆ ಹಂಗಿದ್ದಾನೆ ಯಾಕೆ ಹಂಗೆ ಪ್ರಯತ್ನ ಪಡ್ತಾ ಇದ್ದಾನೆ ಬದುಕಲ್ಲ ನನಗೆ ಬದುಕೋಕ್ಕೆ ಎಲ್ಲಾದ್ರೂ ಸರಿ ಸೊ ಅದೇ ಮುಖ್ಯವಾದ ಸೀನ್ ಸೊ ನನಗೆ ಖುಷಿ ಆಗ್ತಿರೋದೇನು ಅಂದರೆ ಆ ರೈಟಿಂಗ್ ಎಲ್ಲ ನಾನು ಆ್ಯಕ್ಟ್ರಾಗಿ ನಾನು ಎಂಜಾಯ್ ಮಾಡಿದ್ದೀನಲ್ಲ ಅದನ್ನು ಪ್ರೇಕ್ಷಕ ಕೂಡ ಆ ಬರವಣಿಗೆನ ಆ ಕೋಟಿನ ಇನ್ನು ಉಳಿದಿರೋ ಎಲ್ಲ ಪಾತ್ರಗಳನ್ನ ಅವನು ಎಂಜಾಯ್ ಮಾಡ್ತಿದ್ದಾನಲ್ಲ ಅದು ಭಾಳ ಖುಷಿ ಐ ಥಿಂಕ್ ಅಲ್ಲಿರೋ ರೈಟಿಂಗ್ ಸೂಕ್ಷ್ಮತೆಗಳಿದೆಯಲ್ಲ ಅದನ್ನು ಮೋಸ್ಟ್ಲಿ ಮತ್ತೆ ಮತ್ತೆ ನೋಡಿದ್ರೆ ತುಂಬ ವಿಷಯಗಳು ಅರ್ಥ ಆಗುತ್ತೆ ತುಂಬಾ ತುಂಬ ಸರಿ ವಿಷಯ ಸಿನಿಮಾ ಈ ಸಿನಿಮಾ ಬಗ್ಗೆ ಬಂದಾಗ ರೈಟಿಂಗ್ ಬಗ್ಗೆ ಮಾತಾಡ್ತಾನೆ ಇರುತ್ತೆ ಸೊ ತುಂಬ ಸೂಕ್ಷ್ಮವಾದ ಬರವಣಿಗೆ ಇದೆ ಅದನ್ನು ಅರ್ಥ ಅಷ್ಟೇ